Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅಯ್ಯಯ್ಯೋ ಅಯ್ಯಯ್ಯೋ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಭ್ರಷ್ಟ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ನಿಮ್ಮ ರಾಜಕೀಯ
ಎಲ್ಲಿಯ ತನಕ ಹೋರಾಟ? ರಾಜಕೀಯ ಕುತಂತ್ರಕ್ಕೆ ಬಲಿ ಮಾಡಿರುವ ಭ್ರಷ್ಟ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿಗೆ ತಂದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಭ್ರಷ್ಟ ಸರ್ಕಾರಕ್ಕೆ.
ಅವೈಜ್ಞಾನಿಕ ಒಳ ಮೀಸಲಾತಿ ಜಾರಿಗೆ ತರಲು ಹೊರಟಿರುವ ಸರ್ಕಾರಕ್ಕೆ.
ಏನು ಕಾಂಗ್ರೆಸ್ ಸರ್ಕಾರ ಈ ಸಮುದಾಯವನ್ನು ಬೇರೆ ಬೇರೆ ಜನಾಂಗದವರಿಗೆ ಒಟ್ಟುಗೂಡಿಸಿ ನಮ್ಮನ್ನು ಯಾಕೆ ಅನ್ಯಾಯ ಮಾಡ್ತಾರೆ? ಇದ್ರ ವಿರುದ್ಧವಾಗಿ ಹಿಂದೆ ಯಾವ ನಾವು BJPಯವರಿಗೆ ತಕ್ಕ ಪಾಠ ಕಲಿಸಿದ್ವಿ, ಅದೇ ರೀತಿ ಸಿದ್ದರಾಮಯ್ಯ ಸರ್ಕಾರವನ್ನು ತಕ್ಕ ಪಾಠ ಕಲ್ಸೋಕ್ಕೆ ಬಂಜಾರರು ಸತತ ಸಿದ್ಧರಿರ್ತಾರೆ. ಅವರ ಹೋರಾಟ ಯಾವತ್ತೂ ತಪ್ಪಿದ್ದಲ್ಲ. ಯಾವುದೇ ಕಾರಣಕ್ಕೂ 101 ಜಾತಿಯವರಿಗೆ ನಮ್ಮ ಒಳಗಡೆ ವರ್ಗೀಕರಣ ಮಾಡಿರೋದೇ ಮೊದಲನೇ ತಪ್ಪು. ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು ನಿಮ್ಮ ಆದ್ಯತೆ ಪ್ರಕಾರ ಕರೆಕ್ಟಾಗಿ ಮಾಡಿ ಅಂತೇಳಿ, ಇವರು ಸಮೀಕ್ಷೆ ಮಾಡಿರೋದೇ ತಪ್ಪಾಗಿದೆ. ಆ ಸಮೀಕ್ಷೆಯ ವಿರುದ್ಧ ನಾವು ಕೆಲವು ಜನಾಂಗದವರಿಗೆ ಮೀಸಲಿಟ್ಟು, ಕೆಲವು ಜನಾಂಗದವರ ಹೊರಗಡೆ ತೆಗೆದಿಟ್ಟು, ನಮ್ಮ ಸಮಾಜವನ್ನು ಕೆಲವು ಏನು ಈ ಬೇಡ ಜಂಗಮ ಅಂತೇಳಿ ಕೆಲವು ಜಾತಿಯವರನ್ನು ಒಟ್ಟುಗೂಡಿಸಿ ನಮಗೆ ತೊಂದರೆ ಕೊಡ್ತಿರ್ತಕ್ಕಂಥದ್ದು. ಮತ್ತು ಏನು ಇದ್ರ ಸಮಾಜ ಇದೆ, ಇವತ್ತು ಅಲೆಮಾರಿ ಸಮಾಜ ಇದೆ, ಅವರನ್ನು ಇದ್ರ ಒಳಗಡೆ ಸೇರಿಸಿ ಅನ್ಯಾಯ ಮಾಡಿದಿರ್ತಕ್ಕಂಥದ್ದು ತಪ್ಪಾಗಿದೆ. ಇದ್ರ ವಿಚಾರವಾಗಿ ಖಂಡನೆ ನಾವು ನಿರಂತರವಾಗಿರ್ತೀವಿ. ಕಾಂಗ್ರೆಸ್ ಸರ್ಕಾರ ಇದೇ ಧೋರಣೆಯನ್ನು ಕಂಟಿನ್ಯೂ ಇಟ್ಕೊಂಡ್ರೆ ಅವ್ರ ಸರ್ಕಾರ BJPಯವರಿಗೆ ಹೆಂಗೆ ತೆಗೆದಿದ್ದೀವಿ, ಅದೇ ಟೈಪು ಮುಂದಿನ ಎಲೆಕ್ಷನಲ್ಲಿ ಅವರಿಗೆ ನಮ್ಮ ಬಂಜಾರ ಸಮಾಜ ಮತ್ತು ಬೋವಿ ಸಮಾಜ ಅದಕ್ಕೆ ತಕ್ಕ ಉತ್ತರ ಕೊಡುತ್ತೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ರೇಣುಕಾ ನಾಯ್ಕ್ ಅಂತೇಳಿ.